ಎಲ್ರಿಗೂ ನಮಸ್ಕಾರ. ಇವತ್ತು ನಾವು mandya ಜಿಲ್ಲೆಯ ಹೊಸ ಬೂದನೂರಿನ ಶ್ರೀ ಅನಂತ ಪದ್ಮನಾಭ ದೇವಸ್ಥಾನಕ್ಕೆ ಬಂದಿದ್ದೇವೆ. ಇದೊಂದು ಹೊಯ್ಸಳ ವಾಸ್ತುಶಿಲ್ಪ ಇರುವ ಸುಂದರ ದೇವಾಲಯ. ಹೊಯ್ಸಳ ವಾಸ್ತುಶಿಲ್ಪ ಎಲ್ಲೇ ಇರಲಿ, ಅದರ ಸುದ್ದಿ ನಮಗೆ ಸಿಕ್ತ ಕೂಡಲೇ ನಾವಲ್ಲಿಗೆ ಬಂದ್ಬಿಡ್ತೇವೆ. ಈ ದೇವಸ್ಥಾನ ಇದ್ದಿದ್ದು ಮುಂಚೆ ಆ ಮುಂಭಾಗದಲ್ಲಿ, ಆಮೇಲೆ ಒಂದು ಇಪ್ಪತ್ತು ವರ್ಷದ ಹಿಂದ್ಗಡೆ ಇದನ್ನ ಈ ಕಡೆ ಶಿಫ್ಟ್ ಮಾಡಿದ್ರು. ಸೊ ನೀವು ಅಬ್ಸರ್ವ್ ಮಾಡಿದ್ರೆ ಇದ್ ಮೇಲ್ಗಡೆ ಇರೋದೆಲ್ಲ ಒರಿಜಿನಲ್ ಕೆತ್ತನೆಗಳು. ಸೊ ಆ ಕೆತ್ತನೆಗಳು ಇಲ್ಲಿ ಕೆಳಗಡೆ ಕಾಣಿಸ್ತಾ ಇಲ್ಲ. ಸೊ ಎಲ್ಲ ಪ್ಲೈನ್ ಆಗಿದೆ. ಸೊ ಯಾಕಂದ್ರೆ ಮುಂಚಿನ ಹೊಯ್ಸಳ ವಾಸ್ತುಶಿಲ್ಪವನ್ನು ರೆಪ್ಲಿಕೇಟ್ ಮಾಡಕ್ಕಂತೂ ಆಗಲ್ಲ. So they didn't take a chance.
ಹಿಂದೆ ಒಳ್ಳೆ ಕೆತ್ತನೆ ಕೆತ್ತಿದ್ದು, ಮೃದುವಾದ ಬಳ್ಳಾಪುರ ಕಲ್ಲಲ್ಲಿ ಕೆತ್ತಿದ್ದು. ಇದು ಒಂದು ಕಾಲದಲ್ಲಿ ಇದನ್ನ ಭಿನ್ನ ಮಾಡ್ಕೊ ಹೊರಟೋದ್ರು. ಆ ಭಿನ್ನ ಮಾಡ್ಕೊ ಹೋದಾಗ ಏನ್ ಮಾಡಿದ್ರು, ಇಲ್ಲಿದ್ದ ಗರ್ಭಗುಡಿನ ಮುಂದ್ಗಡೆ ತಕೋಗಿ ಮಡಿಕೊಂಡು ಮುಂದ್ಗಡೆ ಅದನ್ನ ಸೃಷ್ಟಿ ಮಾಡಿ ಪೂಜೆ ಮಾಡ್ತಾ ಇದ್ರು.
ಅಲ್ಲಿ ಪೂಜೆ ಮಾಡ್ತಾ ಇದ್ರು.
ಅಲ್ಲಿ ಪೂಜೆ ಮಾಡ್ತಾ ಇದ್ದು. ಆಮೇಲೆ ಈಗ ಒಂದು ಮೂವತ್ತ ಇಪ್ಪತ್ತೈದು ವರ್ಷದ ಹಿಂದೆ, ಇಪ್ಪತ್ತೆಂಟು ವರ್ಷದ ಹಿಂದೆ ಇದನ್ನ ಜೀರ್ಣೋದ್ಧಾರ ಮಾಡಿ ತಿರ್ಗಾ ಅದೇ ಗರ್ಭಗುಡಿ ತಗೊಂಬಂದು ಒಳಗಡೆ ನಿಲ್ಸಿದ್ರು. ಆವಾಗಿನಿಂದ ಕಂಟಿನ್ಯೂ ಆಯ್ತು ಇಲ್ಲಿ ಪೂಜೆ. ಹಿಂದೆ ಇಲ್ಲಿ ದೊಡ್ಡ ಜಾತ್ರೆ. ಈ ದೇವಸ್ಥಾನ ಕಾಶಿ ವಿಶ್ವನಾಥ ಎರಡು ದೇವಸ್ಥಾನ. ಇದು ಊರು ಇರಲಿಲ್ಲ ಹಿಂದೆ. ಹಿಂದೆ ಈಗ ತಿರುಪತಿ ಧರ್ಮಸ್ಥಳ ಹೆಂಗಿದ್ದ ಜಾಗ ಆ ರೀತಿ ಇದ್ದ ಸ್ಥಳ. ಯಾವಾಗ ಇಲ್ಲಿ ಪೂಜೆ ನಿಂತೋಯ್ತು ಆವಾಗ ಏನ್ ಮಾಡಿದ್ರು, ಇದು ಇದೊಂದೇ ಬೀದಿ ಬ್ರಾಹ್ಮಣರ ಬೀದಿ ಇದ್ದಿದ್ದು ಇದು. ಈ ಬೀದಿ ಒಂದ್ ಬಿಟ್ರೆ ಇನ್ನು ಊರೊಳಗೆ ಮನೆ ಇರ್ಲಿಲ್ಲ. ಹಿರೀಕರು ಅವಾಗ ಹೊರಗಡೆಯಿಂದ ಬಂದು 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 ಒಬ್ಬೊಬ್ರಾಗಿ ಒಂದು ಗುಡ್ಲು ಕಟ್ಟಂಗೆ ಕಟ್ಕೊಂಡು ವಾಸಕ್ಕೆ ಇಲ್ಲಿ ಸ್ಥಳ ಮಾಡ್ಕೊಂಡಿದ್ದು.
ಬೆಂಗಳೂರು ಮೈಸೂರು ಸುತ್ತಮುತ್ತಲಿನಲ್ಲಿರುವಂತಹ ಹೊಯ್ಸಳ ಶೈಲಿಯ ದೇವಸ್ಥಾನದಲ್ಲಿ ಏಕಕೂಟ ದೇವಸ್ಥಾನ ಬಹುಶಃ ಇದು ಒಂದೇ ಇರಬಹುದು. ಈ ಒಂದು ಕಟ್ಟೆಯನ್ನ ಜಗತಿ ಅಂತ ಹೇಳ್ತಾರೆ. ಹೊಯ್ಸಳ ವಾಸ್ತುಶಿಲ್ಪದಲ್ಲಿ ಈ ಒಂದು ಜಗತಿ ಕಾಮನ್ ಫ್ಯಾಕ್ಟರ್. ದೇವಸ್ಥಾನವನ್ನ ಡೈರೆಕ್ಟ್ ಫೌಂಡೇಶನ್ ಹಾಕಿ ಯಾಕೆ ಕಟ್ಟಿಲ್ಲ, ಈ ಜಗತಿಯನ್ನ ಯಾಕೆ ಯೂಸ್ ಮಾಡಿದ್ದಾರೆ? ಡೌಟ್ ಬಂತಾ? ಈ ಜಗತಿ ನಿರ್ಮಾಣದ ಕಾರಣ ಸಾರ್ವಜನಿಕರು ಪ್ರದಕ್ಷಿಣೆ ಬರಲು ಅಷ್ಟೇ.
ದೇವ್ರ ಆಟವೇ ಒಂದು, ನಮ್ಮ ಆಟವೇ ಒಂದು. ನಾವೇನ್ ಬೇಕೋ ಅದು ಕುಣಿಬೋದು, ಭಗವಂತ ಕುಣಿಯಕ್ಕಾಗೋದಿಲ್ಲ. ಅವ್ನಿಗೇನ್ ಬೇಕೋ ಆ ದಾರಿನೇ ಹಿಡಿತಾನೆ.
ಭಗವಂತನ ಬಿಟ್ಟು ನಾವು ಆಡೋಕ್ಕಾಗೋದಿಲ್ಲ. ನಾವೇ ದೊಡ್ಡವರು ಅಂತ ನಾವು ಹೇಳ್ತಾ ಇದ್ದೀವಿ, ನಮಗಿಂತ ದೊಡ್ಡವನಲ್ಲ, ಮೇಲ್ಗಡೆ ಇದ್ದಾನೆ. ಅವನ ನಾಮದಂತೆ ಯಾವುದು ನಾವು ಹೇಳೋಕ್ಕಾಗೋದಿಲ್ಲ. ಈಗ ನಮ್ದೇನು ಶಾಶ್ವತ ಅಲ್ಲ, ಆಕಾಶ ಭೂಮಿ ಯಾರ್ದು ಅಲ್ಲ. ನಂದು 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 ಅಂತೀವಲ್ಲ, ಇದು ಯಾರ್ದು ಅಲ್ಲ, ಆ ತಂದೆ ತಾಯಿದಿದೆ. ತಾಯಿ ಕೆಳಗೆ ಬಂದು ತಂದೆ ಮ್ಯಾಕ್ ಹೋದ.
ಈ ಒಂದು ಕಲ್ಲುಗಳನ್ನ ನಾವು ಅಧಿಷ್ಠಾನ ಪಟ್ಟಿಗಳು ಅಂತ ಹೇಳ್ತೀವಿ. ಈ ಒಂದು ನಾಲ್ಕು ಕಲ್ಲುಗಳನ್ನ ಅಧಿಷ್ಠಾನ ಪಟ್ಟಿ ಅಂತ ಹೇಳ್ತೀವಿ. ಕಾಮನ್ ಆಗಿ ಹೊಯ್ಸಳ ವಾಸ್ತುಶಿಲ್ಪದಲ್ಲಿ ಈ ಅಧಿಷ್ಠಾನ ಪಟ್ಟಿಗಳಲ್ಲಿ ಆನೆ, ಕುದುರೆ, ಹಂಸ, ಸಿಂಹ, ರಾಮಾಯಣ ಮಹಾಭಾರತದ ಡಿಪಿಕ್ಷನ್ ಗಳನ್ನ ನಾವು ನೋಡಬಹುದು. ಆದ್ರೆ ಈ ಒಂದು ಏಕಕೂಟ ದೇವಸ್ಥಾನದಲ್ಲಿ ಎಲ್ಲವೂ ಪ್ಲೇನ್ ಆಗಿದೆ. ನೋಡಿದ್ರಲ್ಲ ಶ್ರೀ ಅನಂತ ಪದ್ಮನಾಭ ದೇವಾಲಯದ ಬಗ್ಗೆ ನಾವು ಕೊಟ್ಟಂತಹ ಮಾಹಿತಿ. ನಿಮ್ಗೂ ಇಷ್ಟ ಆಗಿದ್ರೆ ಬಂದು ವಿಸಿಟ್ ಮಾಡಿ, ಲಿಟರ್ ಮಾಡಬೇಡಿ, ನಿಮ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ.